ಹಾ.
ಕನ್ನಡಿಗರ ನಮಸ್ಕಾರ. ಇವತ್ತು ಈಗಾಗಲೇ ನೀವು ಸುಮಾರು ಪೋಸ್ಟ್ಗಳನ್ನೆಲ್ಲ ನೋಡಿರ್ತೀರಿ. ತುಮಕೂರಿನ ಡಿ ಸಿ ಅವರು ಭೂ ಕಬಳಿಕೆ ಮಾಡೋದ್ರಲ್ಲಿ ಹಾಗೂ ಭೂ ಅಕ್ರಮಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ ಆಗಿದ್ದಾರೆ. ಜೊತೆಗೆ ಯಾರೇ ನಾಗರಿಕರು ಫೋನ್ ಮಾಡಿದ್ರು ಕೂಡ ಫೋನನ್ನ ಸ್ವೀಕರಿಸ ಸ್ವೀಕಾರ ಮಾಡ್ತಾ ಇಲ್ಲ. ತುಮಕೂರಿನ ಆಡಳಿತವನ್ನ ಇವತ್ತು ಭ್ರಷ್ಟಾಚಾರದಲ್ಲಿ, ಅನಾಚಾರದಲ್ಲಿ ಮುಳುಗಿಸ್ತಾ ಇರುವಂತ ಡಿ ಸಿಗೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ನಾವು ಸನ್ಮಾನವನ್ನು ಹಮ್ಮಿಕೊಂಡಿದೀವಿ. ನನ್ನ ಜೊತೆಗೆ ಜೀವನ್ ಇದ್ದಾರೆ, ಹಾಗೆ ನಮ್ಮ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಇದ್ದಾರೆ, ನರಸಿಂಹರಾಜು, ಪ್ರದೀಪ್ ಅವರು, ರಂಗನಾಥ್ ಅವರು, ಮತ್ತೆ ನಮ್ಮ ಹಳೆ ತಂಡ ಎಲ್ಲ, ನಮ್ಮ ಶೌಕತ್ತು, ನಮ್ಮ ಇಮ್ತಿಯಾಜು, ಮತ್ತೆ ನಮ್ಮ ಹಳೆ ಎಲ್ಲ ತಂಡ ಪ್ರದೀಪ್ ಅವರು ಕೂಡ ಇದ್ದಾರೆ. ಎಲ್ಲರೂ ಇವತ್ತು ಡಿ ಸಿಗೆ ಏನು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದ್ರದ್ದು ಪತ್ರಿಕಾಗೋಷ್ಠಿ ನಡೀತು. ಈಗ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ಕೊಂಡು ಇನ್ನು ಇನ್ನು ಸಿದ್ಧತೆಗಳಲ್ಲಿ ತೊಡ್ಕೊಳ್ತಾ ಇದ್ದೀವಿ. ನೀವು ಕೂಡ ಹನ್ನೊಂದು ಗಂಟೆಗೆ ಟೌನ್ ಹಾಲ್ ಸರ್ಕಲ್ ಬಳಿ ಬರಬೇಕು. ತುಮಕೂರಿನ ಆದ್ಯಂತ ನಾವು ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಗಡುವನ್ನ ನೀಡಿದ್ವಿ ಸರ್ಕಾರಕ್ಕೆ. ಹನ್ನೊಂದನೇ ತಾರೀಕು ಒಳಗಡೆ ಡಿ ಸಿ ಅವರ ಮೇಲೆ ಕೇಸ್ ಹಾಕಿ ಇದನ್ನ ತನಿಖೆಗೆ ಒಪ್ಪಿಸ್ಲಿಲ್ಲ ಅಂತಂದ್ರೆ ನಾವು ದೊಡ್ಡ ಪ್ರತಿಭಟನೆ ಮಾಡಿ ಡಿ ಸಿಗೆ ಸನ್ಮಾನ ಮಾಡಿ ತುಮಕೂರಿನ ಆಡಳಿತ ದುರ್ವ್ಯವಸ್ಥೆಗೆ ಕಾರಣವಾಗಿರುವಂತ ಉಸ್ತುವಾರಿ ಸಚಿವ ಪರಮೇಶ್ವರರು ಮತ್ತೆ ಇಲ್ಲಿರುವಂತ ಎಲ್ಲರಿಗೂ ಒಂದು ಏನು ಸನ್ಮಾನ ಮಾಡ್ಬೇಕು ಅಂತಿದ್ವಿ, ನಾಗರಿಕ ಸನ್ಮಾನ ನಾಗರಿಕ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಅವ್ರು ಯಾರು ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ. ಎಲ್ಲ ಅಕ್ರಮ ಕೂಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸುಮಾರು ಎರಡು ಕೋಟಿ, ಐದು ಕೋಟಿ, ಹತ್ತು ಹತ್ತು ಕೋಟಿಯಷ್ಟು ಭೂ ಕಬಳಿಕೆ ಅವ್ಯವಹಾರಗಳು ನಡೀತಾ ಇದೆ ಅಂತ ಹೇಳಿ ಮಾಹಿತಿಗಳು ಬರ್ತಾ ಇದೆ. ದಾಖಲೆ ಸಮೇತ ಪ್ರೂವ್ ಆಗ್ತಾ ಇದೆ, ಮೀಡಿಯಾಗಳಲ್ಲಿ ಬರ್ತಾ ಇದೆ. ಕಂದಾಯ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಅವರೇ ಯಾವ್ದಾವ್ದೋ ಬೇರೆ ಬೇರೆ ರಾಜಕಾರಣದಲ್ಲಿ ಕಮಿಷನ್ ಅಲ್ಲಿ ತೊಡಗಿರೋದ್ರಿಂದ ಇದನ್ನೇನು ಅಷ್ಟೊಂದು ಗಮನಿಸ್ತಾ ಇಲ್ಲ ಅನ್ಸುತ್ತೆ. ಆದ್ರೆ ತುಮಕೂರಿನ ನಾಗರಿಕರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಯಾವತ್ತಿದ್ರೂ ಕೂಡ ಇಂಥ ಅನ್ಯಾಯಗಳನ್ನ ಮೆಟ್ಟಿ ನಿಂತು ಇಲ್ಲಿ ಸರಿಯಾದ ರೀತಿಯಲ್ಲಿ ಏನು ಸರ್ಕಾರಗಳು ಮತ್ತು ವ್ಯವಸ್ಥೆ ಸೇವೆಗಳು ಸಿಗೋ ರೀತಿಯಲ್ಲಿ ಮಾಡ್ತೀವಿ. ಹಾಗಾಗಿ ತಾವು ದಯವಿಟ್ಟು ಎಲ್ಲರೂ ಹನ್ನೊಂದನೇ ತಾರೀಕು ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನೀವು ಎಲ್ಲರೂ ಬನ್ರಿ, ಸಹಕಾರ ನೀಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಎಲ್ಲ ಹಾಗಾಗಿ ನೀವು ಎಲ್ಲ ಒಂದೊಂದು ಲೈವ್ ಮಾಡ್ರಿ ಒಂದು. ಹ್ಮ್
ಬಾ ಜೀವನ್, ಬನ್ನಿ ರಂಗನಾಥ್.
ನಮ್ ಜೊತೆ
ಲೊಕೇಶನ್ ಇವ್ರ ಹತ್ರ ಇದೆ, ಕಳಿಸ್ಲಾ ಯಾರಿಗಾರ ಒಬ್ರಿಗೆ ಲೊಕೇಶನ್?
ಹಾ.
ಹ್ಮ್.